ನಂಬಿದ ನಿನ್ನ ನಾಗಭರಣ ಕಾಯೋ ಕರುಣಾಮಯ ನನ್ನ. ನಂಬಿದ ನಿನ್ನ ನಾಗಭರಣ ಕಾಯೋ ಕರುಣಾಮಯ ನನ್ನ. ನಿನ್ನ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ. ತನುಮನ ಜೀವನ ಪಾವನಯ್ಯ ಶಂಭೋ ಎನ್ನಲು ಇಲ್ಲ ಭಯ. ನಂಬಿದ ನಿನ್ನ ನಾಗಭರಣ ಕಾಯೋ ಕರುಣಾಮಯ ನನ್ನ. ಬಾಡಿದ ಹೂವಿನ ಮೇಲೆ ಬಾಗಿತ ಪಾದದ ಮೇಲೆ, ಬಾಡದ ಹೂವಿನ ಮೇಲೆ ಬಾಗಿತ ಪಾದದ ಮೇಲೆ. ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ. ನನ್ನ ಜೀವನ ನಿನ್ನಲ್ಲಿ ತನ್ಮಯ, ನನ್ನ ಜೀವನ ನಿನ್ನಲ್ಲಿ ತನ್ಮಯ. ಬಾಳಿನ ಆದೆ ಬೆಳಗಯ್ಯ, ಬಾಳಿನ ಆದೆ ಬೆಳಗಯ್ಯ. ನಂಬಿದ ನಿನ್ನ ನಾಗಭರಣ ಕಾಯೋ ಕರುಣಾಮಯ ನನ್ನ. ನಂಬಿದ ನಿನ್ನ ನಾಗಭರಣ ಕಾಯೋ ಕರುಣಾಮಯ ನನ್ನ.